We used to hang out a lot and then talk about you know our shared interest ಅದೆಲ್ಲ.
ಹ್ಮ್ ಹ್ಮ್.
ಆ ಟೈಮ್ನಲ್ಲಿ ನಾನು ಯೂನಿವರ್ಸಿಟಿ ಯೂನಿವರ್ಸಿಟಿ ಆಫ್ ಟೊಲಿಡೋನಲ್ಲಿ ನಾನು ಓದುವಾಗ I was a cultural secretary there for the Indian organisation.
okay. ಹಾಂ ಹಾಂ ಹಾಂ.
So ನಾನು ಯಮುನಾ, when I came to know Yamuna Bharatanatyam ಕಲಾವಿದೆ ಅನ್ನೋ ಗೊ- ಗೊತ್ತಾದ್ಮೇಲೆ, so let me arrange a performance for you, surprise performance arrange ಮಾಡೋಣ ಅಂತ, ದಿವಾಲಿ ಟೈಮ್ಗೆ ಮಾಡೋಣ ಅಂತ ಒಂದು ಸರ್ಪ್ರೈಸ್ ಪರ್ಫಾರ್ಮೆನ್ಸ್ ಅರೇಂಜ್ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಪರ್ಫಾರ್ಮೆನ್ಸಲ್ಲಿ you know actually it helped out in good way. She was very impressed and she thought that okay, ಇವ್ರಿಗೂ ಪಾಪ ಒಂದು ಕಲ್ಚರಲ್ ಇದೆ, ಅಪ್ಬ್ರಿಂಗಿಂಗ್ ಇದೆ, ಇಂಟ್ರೆಸ್ಟ್ ಇದೆ ಡ್ಯಾನ್ಸ್ ಮೇಲೆ ಅಂತ. But truth be told, until that time, that was the first time I actually saw Bharatanatyam performance.
ಹಾಂ. Okay.
ಮುಂಚೆ ಎಲ್ಲ ಭರತನಾಟ್ಯಂ ಪರ್ಫಾರ್ಮೆನ್ಸ್ ಟಿವಿನಲ್ಲಿ ಬಂದರೆ ನಾವು ಚಾನಲ್ ಚೇಂಜ್ ಮಾಡ್ತಾ ಇದ್ವಿ. ಬಟ್ ಅವತ್ತಿನ ದಿನದಿಂದ ನನ್ನ ಲೈಫೇ ಫುಲ್ ಯೂ ಟರ್ನ್ ಆಯಿತು.
ಹಾ. ಸೊ ಅವತ್ತಿಂದ ನೀವು ಭರತನಾಟ್ಯಂ ಲೈಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ?
ಸಿಕ್ಕಾಪಟ್ಟೆ. I mean, I started loving Bharatanatyam.
ಹಾ.
I started to learn about Bharatanatyam.